So ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 23/9/2024 ಸೋಮವಾರ ದಿನ ನಿಫ್ಟಿ, BANK NIFTY ಮತ್ತು ಫಿನ್ ನಿಫ್ಟಿಯಲ್ಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಡೀಟೇಲಾಗಿ ಅನಾಲಿಸಿಸ್ ಮಾಡೋಣ. ಫಸ್ಟ್ ಆಫ್ ಆಲ್ ಶುರು ಮಾಡೋದೇನಪ್ಪ ಅಂದರೆ ಎಕನಾಮಿಕ್ ಕ್ಯಾಲೆಂಡರ್ ನೋಡೋಣ. ಓಕೆ, ಸೊ ಈ ಬರೋ ವಾರ ಏನಾದ್ರು ಇಂಪಾರ್ಟೆಂಟ್ ಡೇಟಾ ಬರ್ತಾ ಇದೆಯಾ ನೋಡ್ಕೋಬೇಕು ಸರ್. ಯಾವಾಗಲೂ sir, as a trader you should have a economic calendar. Okay, ಹೋದ ವಾರ ಮುಂಚೆನೇ ಗೊತ್ತಿತ್ತು ಫೆಡ್ ಇಂಟ್ರೆಸ್ಟ್ ಡಿಸಿಷನ್ ಬರುತ್ತೆ ಅಂತೇಳಿ, ಅದ್ರ ಬೇಸಿಸ್ ಮೇಲೆ ನಾವು ಪ್ಲಾನ್ ಹಾಕೊಂಡು ಕೂತ್ಕೊಂಡಿದ್ವಿ ಈ ವಾರ ವೊಲಟಾಲಿಟಿ ಆಗೋದು ಅಂತೇಳಿ. ಅದೇ ರೀತಿ ನಾವೇನಾದ್ರು ನೋಡ್ತಿದ್ವಿ ಸರ್, ಈಗ ಸದ್ಯದ ಮಟ್ಟಿಗೆ ಏನೋ ಇಂಪಾರ್ಟೆಂಟ್ ಡೇಟಾ ಬರ್ತಾ ಇದೆಯಾ, not like that only some PMI data ಬರ್ತಾ ಇದೆ US. Okay, and ನೋಡ್ಕೋಬೋದು ಆಫ್ರಿಕಾದ ಬಗ್ಗೆ ನಮಗೆ ಅಷ್ಟು ನೆಸೆಸಿಟಿ ಬರೋದು, but one important this one US home sale data and crude eliminated data ನಿಮ್ಗೆ ಬುಧವಾರ ಬರುತ್ತೆ. ಆ್ಯಂಡ್ ಗುರುವಾರ ಈ ಮೇಜರ್ ಇಂಟ್ರೆಸ್ಟ್ ರೇಟ್ ಡಿಸಿಷನ್ಸ್ ಅಷ್ಟೇನಿಲ್ಲ, ಓನ್ಲಿ is comparative ನೋಡಿದ್ರೆ GDP data ಬರ್ತಾ ಇದೆ, ಇನಿಷಿಯಲ್ ಜಾಬ್ಲೆಸ್ ಕ್ಲೇಮ್ ಡೇಟಾ ಬರ್ತಾ ಇದೆ. ಸೊ ಗುರುವಾರ ಬುಧವಾರ ಸ್ವಲ್ಪ ಮಾರ್ಕೆಟ್ನಲ್ಲಿ ವೊಲಟಾಲಿಟಿ ಆಗೋ ಚಾನ್ಸಸ್ ಕೂಡ ಇದೆ. ನೋಡೋಣ ಸರ್ ಯಾವ ರೀತಿ ಮಾರ್ಕೆಟ್ ಪ್ಲೇ ಮಾಡುತ್ತೆ ಅಂತ. ಸೊ ಒಂದು ಫಾಲ್ ನೋಡ್ಬೇಕಾದಪ್ಪ ಅಂದರೆ sir, economic calendar most important whenever you look at here. Okay, so ADR ನೋಡ್ಕೊಳ್ಳಿ ಸರ್, ADR ಯಾವ ರೀತಿ ಕ್ಲೋಸ್ ಆಗಿವೆ ನಮ್ಮ ಮಾರ್ಕೆಟ್ನಲ್ಲಿ. Okay, Infosys close out 0.7% and ICICI Bank 2% ಆಸ್ಪಾಸ್ ಆಗಿದೆ, HDFC Bank 1.4% and ನಮ್ಮ Doctor Reddy has close out 0.24%. So ಇದನ್ನು ನೀವು ಏನು ಮಾಡಬೇಕಪ್ಪ, ಸಿಂಪಲ್ ಕೆಲಸ ಏನಪ್ಪ ಅಂದರೆ come here and check out whether they are telling what. Okay, HDFC Bank ನೋಡ್ಕೊಳ್ಳಿ, ನಮ್ಮ ಓಕೆ ಮಾರ್ಕೆಟ್ನಲ್ಲಿ ಕ್ಲೋಸ್ ಆಗಿದ್ದು 1.9%, ಬಟ್ US ಮಾರ್ಕೆಟಲ್ಲಿ ಕ್ಲೋಸ್ ಆಗಿದ್ದು 1.4%. ICICI Bank ನಮ್ಮಲ್ಲಿ ಕ್ಲೋಸ್ ಆಗಿದ್ರು 3.6% ಇದೆ. ಸೊ ಬಟ್ ಅಲ್ಲಾದರೂ 2% ಇದೆ. ಸೊ 1-1% ಅಥವಾ 0.5% ಕಮ್ಮಿ ಇದೆ ನಂಬರ್ 1. ಸೊ ADR ಪ್ರಕಾರ ಸೊ ಸ್ವಲ್ಪ ಕಡಿಮೆ ಇದೆ ಎನ್ನುವಂಥ ಡೇಟಾ ಸಿಕ್ಕಿದೆ. Very nice. Okay, ಈಗ ಮತ್ತೆ ಮಾರ್ಕೆಟ್ ಹಂಗಾದ್ರೆ ಗ್ಯಾಪ್ ಡೌನ್ ಓಪನ್ ಆಗ್ಬೋದಾ ಅಥವಾ ಸೈಡ್ ಪ್ರೈಸ್ ಆಕ್ಷನ್ ಆಗ್ಬೋದಾ, ಏನಾಗ್ಬೋದು sir? Okay, first of all ಒಂದು ಅರ್ಥ ಮಾಡ್ಕೊಳ್ಳಿ ಸರ್, ಮಾರ್ಕೆಟ್ನಲ್ಲಿ ಏನಾಗುತ್ತೆ. So anywhere whenever market movement ಆಗುತ್ತೆ, see this one new all time high reach ಆಗಿದ್ದಾನೆ, ಸ್ವಲ್ಪ ಟೈಮ್ ಪಾಸ್ ಮಾಡುತ್ತೆ. ಸೊ ನೀವು ಟೈಮ್ ಹೈ ಟೈಮ್ ಆಗದ ರೀಚ್ ಆಗುತ್ತೆ, ಟೈಮ್ ಪಾಸ್ ಮಾಡುತ್ತೆ. This is also new time pass, whether to go up or down ಅನ್ನೋದ್ರ ಬಗ್ಗೆ ಸ್ವಲ್ಪ ಅಲ್ಲಿ ನಿಂತ್ಕೊಳ್ಳುತ್ತೆ, ಆದಮೇಲೆ ಡಿಸಿಷನ್ ಆಗುತ್ತೆ. ಸಿ this one ಮೇಲ್ಗಡೆ ಹೋಗಿದ್ದಾನೆ, ಟೈಮ್ ಪಾಸ್ ಆಗಿದೆ, ಬಿದ್ದಿದೆ. ಸೊ ಇಲ್ಲಿ ಮೇಲ್ಗಡೆ ಹೋಗಿದೆ, ಟೈಮ್ ಪಾಸ್ ಆಗಿದೆ, ಎದ್ದಿದೆ. ಸೊ ಒಂದು ಗೊತ್ತಾಗಬೇಕು ಸರ್, ಪ್ರತಿ ನೀವು ಹಾಗೆ ಮಾರ್ಕೆಟ್ ಏನು ಮಾಡ್ತಾ ಇದೆಯಪ್ಪ ಅಂದರೆ ಸ್ವಲ್ಪ ಟೈಮ್ ಪಾಸ್ ಮಾಡ್ತದೆ. ಯಾಕೆ ಸರ್, ಪ್ರತಿಯೊಬ್ಬರು ಬೈ ಮಾಡೋರಾದರೆ ಸೆಲ್ ಮಾಡೋರು ಯಾರು ಅನ್ನೋದು ಕ್ವೆಶನ್ ಬೇಕಲ್ಲ, ರೈಟ್? ಸೊ ಆ ರೀತಿ ಇರುತ್ತೆ ಮಾರ್ಕೆಟ್ನಲ್ಲಿ. ಏನಾಗುತ್ತೆ, ವೆದರ್ ಎಕ್ಸ್ಚೇಂಜ್ ಆಗುತ್ತೆ ಬಯರ್ ಸೆಲ್ಲರ್ ನಡುವೆ, whether to go up or go down. Okay, profit booking ಆಗಬೇಕಾ ಏನೋ ಅನ್ನೋದೊಂದಿಲ್ಲ ಡಿಸಿಷನ್ಸ್ ಆಗ್ತಾ ಇರುತ್ತೆ. ನಮ್ಮ ನಿಮ್ಮಂಥವರೇ ಓಕೆ ರಿಟೇಲರ್ಸ್ ಆಗಲಿ ದೊಡ್ಡ ದೊಡ್ಡ ಪ್ಲೇಯರ್ಸ್ ಕೂಡ ಇರ್ತಾರೆ. ಸೊ that is why ಮಾರ್ಕೆಟ್ನಲ್ಲಿ ಪ್ರತಿಯೊಂದು ರ್ಯಾಲಿಗೆ ಒಂದು ಸ್ಟಾಪ್ ಇರುತ್ತೆ. ಸೊ do expect that ಮಾರ್ಕೆಟ್ನಲ್ಲಿ ಈಗ 26,000 ರೀಚ್ ಆಗ್ಬೋದಾ ಅಥವಾ ಟೈಮ್ ಪಾಸ್ ಆಗಬಹುದು ಅನ್ನುವ ಚಾನ್ಸಸ್ ಕೂಡ ಇದೆ ಈ ವಾರ, especially no important data.
Okay, switch to weak angle. Weak angle ನೋಡಿದ್ರೆ ಎಸ್, ಮಾರ್ಕೆಟಲ್ಲೂ ಅಂತೂ ಕ್ಲಿಯರ್ ಆಗಿ ಗೊತ್ತಾಯ್ತೇನಪ್ಪ ಅಂದರೆ ಎಸ್ ಸರ್, ಎಂಗಲ್ಫಿಂಗ್ ಕ್ಯಾಂಡಲ್ ಏನು ಮಾಡುತ್ತಪ್ಪ, ಕಂಪ್ಲೀಟ್ಲಿ ಮಾರ್ಕೆಟ್ನ ಮೇಲೆಗಡೆ ತೊಗೊಂಡೋಯ್ತು. ಓಕೆ ಸರ್, ಇನ್ನೆಷ್ಟು ಮೇಲೆಗಡೆ ಹೋಗ್ಬೋದು? ಒಂದು ಇದೆ ಸರ್, ರೌಂಡ್ ನಂಬರ್ ಸೈಕಾಲಜಿ ಬೇಕಾದ್ರೆ 26,000. ಓಕೆ, ನಾನೇನು ಮಾಡ್ತೀನಿ, ಡೇ ಆ್ಯಂಗಲ್ ಸ್ವಿಚ್ ಮಾಡ್ತೀನಿ. ಓಕೆ, ಡೇ ಆ್ಯಂಗಲ್ ಸ್ವಿಚ್ ಮಾಡಿಬಿಟ್ಟು ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ಮಾರ್ಕ್ ಮಾಡೋಣ ಆ್ಯಂಡ್ ತಿಳ್ಕೊಳ್ಳೋಣ ಮಾರ್ಕೆಟ್ ಇನ್ನೇನೇನೇನು ಮಾಡಬಹುದು. ಓಕೆ, ಹೋದ ವಾರ ಕೆಲಸ ಏನು ಮಾಡಿದ್ವಿ ಸರ್, ಈ ರೀತಿ ಡ್ರಾ ಮಾಡಿದ್ವಿ, ನಿಮ್ಗೆ ನೆನಪಿರಬೇಕು, ಇಲ್ಲಾಂದರೆ ಆ ವಿಡಿಯೋ ಹೋಗಿ ನೋಡ್ಕೋಬಹುದು. ಓಕೆ, ಈ ರೀತಿ ಟ್ರೆಂಡ್ ಲೈನ್ ಡ್ರಾ ಮಾಡಿದ್ವಿ. ಮಾರ್ಕೆಟ್ ಏನಾಯ್ತು ಸರ್, ಈ ಟ್ರೆಂಡ್ ಲೈನ್ನ ಬ್ರೇಕ್ಔಟ್ ಮಾಡಿದೆ, 25,600 ಬ್ರೇಕ್ಔಟ್ ಮಾಡಿದೆ. ಆ್ಯಂಡ್ ಅಲ್ಲಿಂದ ಮೊದಲೇ 19 ಸೆಪ್ಟೆಂಬರ್ಗೆ ಏನು ರಿಜೆಕ್ಷನ್ ಆಗಿತ್ತು, ಬಟ್ ನೆಕ್ಸ್ಟ್ ಡೇ ಶುಕ್ರವಾರ ಅದನ್ನು ಬ್ರೇಕ್ಔಟ್ ಮಾಡಿ ಅರೌಂಡ್ ಒಂದು 25,800 ಹತ್ರ ಹತ್ರ ಕ್ಲೋಸ್ ಆಗಿದೆ. ಓಕೆ, ನಾನು ನಿಮಗೆ ಅನಾಲಿಸಿಸ್ ಮಾಡುವಾಗ ಕೂಡ ಡಿಸ್ಕಷನ್ ಮಾಡಿದ್ವಿ. 30 ಮಿನಿಟ್ಸ್ ಸ್ವಿಚ್ ಮಾಡಿದಾಗ ಇನ್ ಕೇಸ್ 25,600 ಮಾರ್ಕೆಟ್ ಮೇಲೆಗಡೆ ಹೋಲ್ಡ್ ಮಾಡಿದ್ರೆ ನೀವು ಹೈಯರ್ ಲೋ ಆದರೆ ಟ್ರೇಡ್ ತಗೋಬೋದು ಅನ್ನೋದು ಕೂಡ ಡಿಸ್ಕಷನ್ ಮಾಡಿದ್ವಿ. ಎನಿವೆ, ಸದ್ಯದ ಮಟ್ಟಿಗೆ 25,600 ಮೇಜರ್ ಸಪೋರ್ಟ್ ಅಂತ ನಾವು ಮಾರ್ಕ್ ಮಾಡಿಬಿಡೋಣ, because ಇದು ಅರ್ಲಿಯರ್ ರೆಸಿಸ್ಟೆನ್ಸ್ ಇತ್ತು, ಈಗ ಸಪೋರ್ಟ್ ಥರ ಕೆಲಸ ಮಾಡುತ್ತೆ. ಓಕೆ, ಸೊ ಈಗ ಸದ್ಯ ಮಟ್ಟಿಗೆ ಬಾಟಮಲ್ಲಿ ಇದನ್ನ ಬಿಟ್ಬಿಟ್ರೆ ಮೇಜರ್ ಸಪೋರ್ಟ್ ಕಾಣೋದು ಇಲ್ಲಿ, that is 25,400 level. Okay, 25,400 level. Okay, major 25,600 level. So two major level supports. Okay, and in case market ಮೇಲೆಗಡೆ ಹೋದ್ರೆ ಇನ್ನೆಷ್ಟು ಮೇಲೆಗಡೆ ಹೋಗಬಹುದು ಅನ್ನೋದು ಕ್ವಶನ್ ಮಾರ್ಕ್ ಇದೆ, because trend ಪ್ರಕಾರ ನೋಡಿದ್ರೆ ಮಾರ್ಕೆಟ್ 26,000 ಸಮೀಪ ಇದೆ. ಸೊ ಇದಕ್ಕೆ ಟಾರ್ಗೆಟ್ ಕೂಡ ಸೆಟ್ ಮಾಡೋಣ, ಎಲ್ಲಿವರೆಗೂ ಮಾರ್ಕೆಟ್ ಹೋಗ್ಬೋದು. ಸೊ ಅದಕ್ಕೋಸ್ಕರ ಸಿಂಪಲ್ ಆಗಿ ಒಂದು ಏನು ಮಾಡ್ತೀನಿ, ಟ್ರೆಂಡ್ ಬೇಸ್ ಎಕ್ಸ್ಟೆನ್ಷನ್ ಟೂಲ್ ಇದೆ, you can use it. Okay, ನಮಗೆ ಬೇಕಾಗಿರುವ ಮೂರು ಪಾಯಿಂಟ್ಸ್ ತಿಳ್ಕೊಳ್ಳಿ sir. What is that? Okay, market go, stop and turn. Okay, ನಮಗೇನು ಬೇಕಿದೆ, ಮಾರ್ಕೆಟ್ ಟರ್ನ್ ಆಗಿದ್ರೆ ಒಂದು, ಇನ್ನೊಂದು ಟರ್ನ್ ಆಗಿದೆ, ಇನ್ನೊಂದು ಟರ್ನ್ ಆಗಿದೆ. ಈ ತ್ರೀ ಟರ್ನಿಂಗ್ ಪಾಯಿಂಟ್ಸ್ಗಳಿಗೆ ನೀವು ಯೂಸ್ ಮಾಡಿಕೊಂಡು ಫಿಬೊನಾಸಿ ಎಕ್ಸ್ಟೆನ್ಷನ್ ಟೂಲ್ ಯೂಸ್ ಮಾಡಿ ಟಾರ್ಗೆಟ್ನ ಕಂಡುಹಿಡ್ಕೊಳ್ಬೋದು. That's easy. You can see this one, click out here, 1 2 and 3, click. So ಅದರ ಪ್ರಕಾರ 78.86% ಪ್ರಕಾರ ಇಲ್ಲಿ ಬಂದು ನಿಂತ್ಕೊಂಡಿದೆ ಅರೌಂಡ್ 25,800 ಹತ್ರ ಹತ್ರ. ಸೊ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ market in middle like 26,000 round number psychology ಆಗುತ್ತೆ. ಅದ್ರ ಜೊತೆಗೆ in middle of this 0.86 and 1. So ನಾನು ಏನು ಮಾಡ್ತೀನಿ, 26,000 ಮೇಜರ್ ರೆಸಿಸ್ಟೆನ್ಸ್ ಅಂತೇಳಿ ಮಾರ್ಕ್ ಮಾಡಿ ಇಟ್ಕೊಳ್ತೀನಿ. ಓಕೆ, ಅದನ್ನು ದಾಟಿದ್ರೆ ಮಾರ್ಕೆಟಲ್ಲಿ ಮೇಜರ್ ಲೆವೆಲ್ ಕಾಯ್ತಾ ಇರೋದು 26,170 ಲೆವೆಲ್. ಓಕೆ, ಎರಡನ್ನೂ ಕೂಡ ಮಾರ್ಕ್ ಮಾಡಿ ಇಟ್ಕೊಳ್ತೀನಿ. This is major resistance ಅಂತೇಳಿ ಅಪ್ಪರ್ ಸೈಡ್ನಲ್ಲಿ. ಓಕೆ, ಸೊ ತಿಳ್ಕೊಂಡಿದ್ರಿ ಯಾವ ರೀತಿ ನೀವು ಕಂಡುಹಿಡ್ಕೊಂಡಿದ್ರಿ ಟಾರ್ಗೆಟ್ ಮೇಲೆಗಡೆ ಹೋಗೋದ್ ಬಗ್ಗೆ ಅಂತ ಕೂಡ ತಿಳ್ಕೊಂಡಿದ್ರಿ ಈಗ ನಾವು. Okay, let's switch to 30 minutes. ಈಗ target and stop loss everything in case ಏನಾದರೂ ಸಿಕ್ಕರೆ ಯಾವ ರೀತಿ ಮಾಡೋದು ಓಪನಿಂಗ್ ಆಂಗಲ್ ಥಿಂಕ್ ಮಾಡೋಣ. ಓಕೆ, ಫಸ್ಟ್ ಆಫ್ ಆಲ್ ತಿಳ್ಕೊಳ್ಳಿ ಸರ್, ಮೇಜರ್ ರಿಜೆಕ್ಷನ್ ಬಂದಿರೋದು ಈ ಲೆವೆಲಿಂದ. ಯಾವುದಪ್ಪ ಅದು? 25,800 ಲೆವೆಲ್. ಓಕೆ, ಮಾರ್ಕೆಟ್ ನಿಂತ್ಕೊಂಡಿರೋದು ಅವತ್ತೇ ದಿನ ಶುಕ್ರವಾರ ನಿಂತ್ಕೊಂಡಿರೋದು 25,600 ಲೆವೆಲ್. ಸೊ ಈ ಎರಡು ಲೆವೆಲ್ಗಳು ಮೇಜರ್ ಪ್ಲೇ ಕೆಲಸ ಮಾಡುತ್ತೆ. ಓಕೆ, ಆ್ಯಂಡ್ ಹೈಯೆಸ್ಟ್ ಚಾನ್ಸ್ ಕೂಡ ಇದೆ ಮಾರ್ಕೆಟ್ ಇನ್ ಕೇಸ್ ಈ ರೇಂಜ್ ಒಳಗೆ ಸಿಕ್ಕಾಕೊಂಬಿದ್ರೆ ಒಂದು 2ರಿಂದ 3 ದಿನ ಇಲ್ಲೇ ಕುತ್ಕೋತಾನೆ ನಮ್ಮನ್ನು.
ಓಕೆ, ಒಂದು fake breakout, fake break down, ಇದೇ ರೀತಿ ಮಾಡೋ ಚಾನ್ಸಸ್ ಇದೆ. Be careful here. So ನಾನೇನು ಮಾಡ್ತೀನಿ, ಸಿಂಪಲಾಗಿ ಒಂದು ರೆಕ್ಟ್ಯಾಂಗಲ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. Okay, so as a for my convenience and your convenience you can also draw like this one. Okay, draw ಮಾಡಿ ಇಟ್ಕೊಂಡಿದ್ದೀನಿ. ಓಕೆ, ಇನ್ ಕೇಸ್ ಇದ್ರ ರೇಂಜ್ ಒಳಗಿದ್ರೆ ನನ್ನ ಕೆಲಸ ಏನಪ್ಪ ಅಂದರೆ ರೇಂಜ್ ಟ್ರೇಡಿಂಗ್ ಮಾಡೋದು, like selling the out of the money call inputs. Okay, and ನೋಡ್ಕೊಳ್ರಿ ಇಲ್ಲಿ ಏನು ಕೆಲಸ ಆಯಿತು. ಓಕೆ, ರೇಂಜ್ ಡಿಫೈನ್ ಮಾಡಿದ್ವಾ ಯಾಕೆ ಅಂತ ನಿಮ್ಗೆ ಗೊತ್ತಾಯ್ತು. Okay, opening gap down 25,700. ಏನು ವಿಚಾರ ಮಾಡ್ತೀರಿ? ಈ ಬೌಂಡ್ರಿ ಸಿಗುತ್ತಾ ಅಥವಾ ಈ ಬೌಂಡ್ರಿ ಸಿಗುತ್ತಾ? ಓಕೆ, ಎಸ್, ಇಲ್ಲಿಂದ ಸೆಲ್ಲಿಂಗ್ ಸಿಗುತ್ತಾ, ಇಲ್ಲಿಂದ ಬಾಯಿಂಗ್ ಸಿಗುತ್ತೆ. ಇದು ಕಾಮನ್ ಆಗಿ ಥಿಂಕ್ ಮಾಡಿದ್ವಿ because market support ತೊಗೊಂಡಿದೆ. Okay, in case market by mistake ಇದು ಬ್ರೇಕ್ಔಟ್ ಮಾಡಿದೆ ಅಂತ ಲಾಜಿಕಲಿ ಥಿಂಕ್ ಮಾಡಿ. ಓಕೆ, ಈಗ ಗ್ಯಾಪ್ ಡೌನ್ ಓಪನ್ ಆದರೂ ಕೂಡ ಮಾರ್ಕೆಟ್ ಸ್ಲೋಲಿ ಮೇಲ್ಗಡೆ ಒಂದು ಬ್ರೇಕ್ಔಟ್ ಮಾಡಿದೆ, ಹೈಯರ್ ಲೋ ಮಾಡಿದೆ. ನಿಮ್ಮ ಮ್ಯಾಕ್ಸಿಮಮ್ ಟಾರ್ಗೆಟ್ 26,000 ಲೆವೆಲ್, ಅದನ್ನು ದಾಟಿದ್ರೆ 26,150 ಅಥವಾ 26,170. Okay, easiest way. Okay, market ಓಪನಿಂಗ್ನೇ ಏನಾಗಿದೆ ಸರ್, ಗ್ಯಾಪ್ ಅಪ್ ಓಪನ್ ಆಗಿದೆ, ಲೈಕ್ 25,980 ಈ ರೀತಿನೇ ಓಪನ್ ಆಗುತ್ತೆ. Because market round number psychology ಹತ್ರ ಹತ್ರ ಹೋಲ್ಡ್ ಮಾಡಲು ಈ ರೀತಿ ಓಪನ್ ಆಗುತ್ತೆ. ಸೊ ಓಪನ್ ಆಗಿಬಿಟ್ಟು ದೊಡ್ಡ ರೆಡ್ ಕ್ಯಾಂಡಲ್ ಆಗುತ್ತೆ, ಕಂಟಿನ್ಯೂಸ್ಲಿ ಕೆಳಗಡೆ ಬಂದು ಇಲ್ಲಿ ಟೈಮ್ ಪಾಸ್ ಮಾಡ್ತಾ ಇರ್ತದೆ. ಸೊ ನಮಗೇನು ಗೊತ್ತಿದೆ sir, this is earlier level of resistance. ಈಗ ಸಪೋರ್ಟ್ ಥರ ವರ್ಕ್ ಮಾಡಬೇಕು, ಮಾರ್ಕೆಟ್ ಮೇಲ್ಗಡೆ ಹೋಗಬೇಕು. ಮಾಡಲಿಲ್ಲ ಅಂತ ತಿಳ್ಕೊಳ್ಳಿ ಸರ್, ಬ್ರೇಕ್ ಡೌನ್ ಆದರೆ again break down till 25,600 or range trading workout ಶುರು ಆಗುತ್ತೆ. ಸೊ ಇದು ಎರಡು possibility. Okay, in case gap up ಒಳಗಡೆ. ಸೊ ಕೆಲವೊಮ್ಮೆ ಗ್ಯಾಪ್ ಅಪ್ ಏನಾಗುತ್ತೆ ಅಂತ ವೆರಿ ಫ್ಲಾಟ್ ಆಗಿ 25,800 ಹತ್ರ ಹತ್ರ ಈ ರೀತಿ ನೀಟಾಗಿ ಓಪನ್ ಆಗುತ್ತೆ. ಭಾಳ ದೊಡ್ಡದಿಲ್ಲ, ಒಂದು 30-40 point gap up open ಆಗುತ್ತೆ. That's easiest professional gap up. Higher low ಆದರೆ ನಿಮಗೆ ಈಸಿ ಸೆಟಪ್ ಸಿಗುತ್ತೆ. That is what 26,000 level. Okay, very nice. So in case market huge gap up ಆಗಲಿಲ್ಲ, ಹ್ಯೂಜ್ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದೆ, ಲೈಕ್ 25,600 ಮಾರ್ಕೆಟ್ ಬ್ರೇಕ್ ಡೌನ್ ಮಾಡಿದೆ. ನಮಗೆ ಗೊತ್ತಿರುತ್ತೆ ಈಗ ಬಾಟಮಲ್ಲಿ ರೇಂಜ್ ಮೇಜರ್ ಸಪೋರ್ಟ್ ಇರೋದು 25,600 ಲೆವೆಲ್. ಈಗ ನಮಗೆ ಬೇಕಾಗಿರೋದು ಮಾರ್ಕೆಟ್ನಲ್ಲಿ ಫೇಕ್ ಬ್ರೇಕ್ ಡೌನ್ ಶೋಕಾಸ್ ಮಾಡಿ ಕೆಳಗಡೆ ಹೋಗ್ತಾನ ಅಥವಾ ಮಾರ್ಕೆಟನ್ನು ಹೋಲ್ಡ್ ಮಾಡಿ ಮೇಲ್ಗಡೆ ಬರ್ತಾನ. ಸೊ ಎರಡು ಪಾಸಿಬಿಲಿಟಿ ಇದೆ. ಇನ್ ಕೇಸ್ ಮಾರ್ಕೆಟ್ನಲ್ಲಿ ನಿಮಗೆ ಏನಾದರೂ ಲೋವರ್ ಹೈ ಕಂಡಿದ್ದೇ ಆಯಿತು, 25,600 ಕೆಳಗಡೆ ಲೋವರ್ ಹೈ ಅಂದರೆ ಮಾರ್ಕೆಟ್ನಲ್ಲಿ ಸೆಲ್ಲರ್ಸ್ ಮತ್ತೆ ಮತ್ತೆ ಅಟ್ಯಾಕ್ ಮಾಡ್ಲಿಕ್ಕೆ ರೆಡಿ ಇದ್ದಾರೆ ಅಂತ ಅರ್ಥ. ಆವಾಗ ನೀವು ಮಾಡ್ಬೋದು maximum target 25,400 level. So possibility almost 20 to 30% ಇದೆ, not a fully. Okay, but ಆದರೆ ಟ್ರೇಡ್ ಇದನ್ನು ತಗೊಳ್ತೀರಿ, ಇಲ್ಲ ಅಂದರೆ ಮಾರ್ಕೆಟ್ನಲ್ಲಿ ವಿದಿನ್ ಮತ್ತೆ ರೇಂಜ್ ಟ್ರೇಡಿಂಗ್ ವರ್ಕೌಟ್ ಆಗ್ಬೋದು within this range. Okay, no trading zone ಮಾಡೋದೇನು ಸರ್, 25,700 ಆಸ್ಪಾಸೆ ಟ್ರೇಡ್ ಆಗ್ತಾ ಇದೆ, ಈ ಬೌಂಡ್ರಿಗೂ ಕೂಡ ಬರ್ತಾ ಇಲ್ಲ, ಈ ಬೌಂಡ್ರಿ ಕೂಡ ಬರ್ತಾ ಇಲ್ಲ ಅಂದರೆ this is best to do for straddle or selling a strangle. Okay, 26,000 sell ಮಾಡ್ಬೋದು, 25,400 ಕೂಡ ಪುಟ್ ಕೂಡ ಸೆಲ್ ಮಾಡೋದು, ಅದು ಸ್ಟ್ರಾಂಗಲ್ ಆಗುತ್ತೆ. ಓಕೆ, ಕೆಲವೊಮ್ಮೆ ಮಾರ್ಕೆಟ್ನಲ್ಲಿ ಏನೋ ದೊಡ್ಡ ಬಿರುಗಾಳಿ ಅಂತ ನ್ಯೂಸ್ ಬಂದಿದೆ. ಓಕೆ, ಹ್ಯೂಜ್ ಗ್ಯಾಪ್ ಅಪ್ ಮಾಡಿದೆ, 26,000 ಮೇಲೆ ನಿಂತ್ಕೊಂಡಿದೆ. ಸೊ ಮಾರ್ಕೆಟ್ನಲ್ಲಿ ಈ ರೀತಿ ಸಡನ್ಲಿ ಹೋಗಿ ನಿಂತ್ಕೊಳ್ಳುವ ಚಾನ್ಸಸ್ ಕಮ್ಮಿ ಇರುತ್ತೆ. So unless very very big news. Okay, ಈ ರೀತಿ ಹ್ಯೂಜ್ ನ್ಯೂಸ್ ಆದಾಗ ಅಥವಾ ಹ್ಯೂಜ್ ಗ್ಯಾಪ್ ಅಪ್ ಆದಾಗ ಮಾರ್ಕೆಟ್ ಫಸ್ಟಿಗೆ ಕೆಳಗಡೆ ಬೀಳುವ ಚಾನ್ಸ್ ಇರುತ್ತೆ, because profit booking. ನಮ್ಮ ನಿಮ್ಮಂಥವರೇ ಸೈಕಾಲಜಿಕಲಿ ಕಾಲ್ ತೊಗೊಂಡು ಹೋಗಿರ್ತೀವಿ, ನಾವೇನು ಮಾಡ್ತೀವಿ, ಮತ್ತು ಮೊದಲು ಪ್ರಾಫಿಟ್ ಬುಕ್ ಮಾಡ್ಲಿಕ್ಕೆ ನೋಡ್ತೀವಲ್ಲ sir, right? Like that only market ಏನಾಗುತ್ತೆ, ಹ್ಯೂಜ್ ಗ್ಯಾಪ್ ಅಪ್ ಆದರೆ ಫಸ್ಟಿಗೆ ಕೆಳಗಡೆ ಬೀಳುವ ಚಾನ್ಸ್ ಇದೆ. ಅದೇ ರೀತಿ ಹ್ಯೂಜ್ ಗ್ಯಾಪ್ ಡೌನ್ ಕೂಡ ಆದಾಗೂ ಕೂಡ ಮಾರ್ಕೆಟ್ ಮೊದಲು ಏನಾಗುತ್ತೆ, ಮೇಲೆಗಡೆ ಹೋಗ್ಲಿಕ್ಕೆ ಟ್ರೈ ಮಾಡ್ತದೆ. ಯಾಕೆ? ಇನ್ ಕೇಸ್ ಏನಾದರೂ ಮಾರ್ಕೆಟ್ನಲ್ಲಿ ಪುಟ್ ತೊಗೊಂಡೋಗಿದ್ರು ಅಂತ ತಿಳ್ಕೊಳ್ಳಿ ಸರ್. ಪುಟ್ ತೊಗೊಂಡಿದ್ರೆ ಏನು ಮಾಡ್ತಾರೆ, ಇನ್ ಕೇಸ್ ಪ್ರಾಫಿಟ್ ಆದರೆ ಏನು ಮಾಡ್ತು, ಸೆಲ್ ಮಾಡಬೇಕು. ಅಂದರೆ ಸೆಲ್ ಮಾಡಿದರು ಬೈ ಮಾಡಬೇಕು, ಶಾರ್ಟ್ ಕವರಿಂಗ್ ವೆರಿ ಫಾಸ್ಟಾಗಿ ಮೇಲೆಗಡೆ ಹೋಗುತ್ತೆ. And one more thing is that ಮಾರ್ಕೆಟ್ನಲ್ಲಿ ಈ ರೀತಿ ಗ್ಯಾಪ್ ಡೌನ್ ಆದಾಗ ಪ್ಯಾನಿಕ್ ಕ್ರಿಯೇಟ್ ಮಾಡುತ್ತೆ. ಆ್ಯಂಡ್ ಆಬ್ವಿಯಸ್ಲಿ ನಮ್ಗೆ ಗೊತ್ತಿದೆ ಇಲ್ಲಿ ಬೈಯರ್ಸ್ ಇದ್ದಾರೆ ಅಂತೇಳಿ. ಸೊ ಈ ಎಲ್ಲ ಆ್ಯಂಗಲಲ್ಲಿ ಥಿಂಕ್ ಮಾಡಿದ್ರೆ ಚೆನ್ನಾಗಿರೋ ದುಡ್ಡುಗಳನ್ನ ಕ್ರಿಯೇಟ್ ಮಾಡ್ಕೋತೀರಿ. ಓಕೆ, ಸೊ ಈಗ ಅರ್ಥ ಮಾಡ್ಕೊಂಡಿದ್ದೀರಿ ಏನೇನು ಗ್ಯಾಪ್ ಅಪ್ ಗ್ಯಾಪ್ ಡೌನ್ ಫ್ಲಾಟಲ್ಲಿ ಏನೇನು ಥಿಂಕ್ ಮಾಡ್ತೀರಿ. Let's go to option chain. Option chain ಪ್ರಕಾರ ಮೇಜರ್ ಸಪೋರ್ಟ್ ಏನಿದೆ, 25,500 has highest support. Okay, round number psychology, 76 lakh ಜನ ಇದ್ದಾರೆ. ಬರೆದಿಟ್ಕೊಳ್ಳಿ ಸರ್, ಇನ್ ಕೇಸ್ ನಿಮ್ಗೆ ಹೆಲ್ಪ್ ಆಗ್ಬೋದು. 57 ರೂಪಾಯಿ ಪ್ರೀಮಿಯಂ ಇದೆ. ಓಕೆ, 26,000 ಲೆವೆಲಲ್ಲಿ ಎಷ್ಟಿದ್ದಾರೆ ಸರ್? 63 ಲಕ್ಷ. ಓಕೆ, ಕಂಪ್ಯಾರಿಟಿವ್ಲಿ ನೋಡಿದ್ರೆ 500 ಪಾಯಿಂಟ್ ಒಳಗೆ ಕಂಪೇರ್ ನೋಡಿದ್ರೆ ಕಮ್ಮಿ ಇದ್ದಾರೆ. Okay sir, not a problem. But 26,000 is a hurdle ಅಂತ ಗೊತ್ತಾಯ್ತು ಸರ್. ಅಂದರೆ 25,800 ಮೇಲೆಗಡೆ ನಿಂತ್ಕೊಂಡ್ರೆ ನಮ್ಮ ಟಾರ್ಗೆಟು 26,000 ಮ್ಯಾಕ್ಸಿಮಮ್ ಅಂತ ತಿಳ್ಕೊಳ್ತೀರಿ. ಅದನ್ನು ದಾಟಿದ್ರೆ ನಿಮಗೆ ನೋಡ್ಕೊಳ್ಳಿ ಸರ್, 10:30 ದೊಡ್ಡ ಪ್ಲೇ ಆಗೋದಿಲ್ಲ. Market can easily go till 26,200 level. ನಾವು ಟೆಕ್ನಿಕಲಿ ರೆಸಿಸ್ಟೆನ್ಸ್ ಮಾರ್ಕ್ ಕೂಡ ಮಾಡಿದ್ದೀವಿ. ಓಕೆ, ಬಾಟಮಲ್ಲಿ 25,600 is a one more support using the open interest. Okay, and technical analysis ಪ್ರಕಾರ ಅದನ್ನು ದಾಟಿದ್ರೆ ಮ್ಯಾಕ್ಸಿಮಮ್ ಫಸ್ಟ್ ಫಾರ್ ಫಸ್ಟ್ 25,500 ಇಲ್ಲಿ ಹರ್ಡಲ್ ಫೀಲ್ಸ್ ಮಾಡ್ತಾ ಕೂತ್ಕೊಳ್ಬಹುದು ಅನ್ನೋ ಚಾನ್ಸಸ್ ಕೂಡ ಇದೆ. Be careful here. So ಒಂದು ಬ್ರೀಫ್ ಆಗಿ ಒಂದು ಅನಾಲಿಸಿಸ್ ಮಾಡೋಣ. Come back to the October series here. October series option chain open ಮಾಡಿದ್ದೀನಿ. ಏನು ಸರ್ ನೀವು ಈ ತಿಂಗಳದು ಆ ತಿಂಗಳು ಬೇಕಾದ ಓಪನ್ ಮಾಡ್ತೀರಿ? Not like that. So big players always make a big moves and advance plan ಹಾಕೊಂಡಿರ್ತಾರೆ. ಸೊ ಸದ್ಯದ ಮಟ್ಟಿಗೆ ನೋಡ್ಕೊಳ್ಳಿ ಸರ್, 25,500ನಲ್ಲಿ 21 ಲಕ್ಷ ಕಾಲ್ ರೈಟರ್ಸ್, ಈ ಕಡೆ 20 ಲಕ್ಷ ಪುಟ್ ರೈಟರ್ಸ್. ಓಕೆ, ಸೊ ಎರಡೂ ಪ್ರೀಮಿಯಂ ಕಂಬೈನ್ ಮಾಡಿದ್ರೆ ಎಷ್ಟಾಗ್ಬೋದು ಸರ್? 800. ಓಕೆ, ಅಂದರೆ 26,300ವರೆಗೂ ಏನೂ ಪ್ರಾಬ್ಲಮ್ ಇಲ್ಲ. ಆ್ಯಂಡ್ ಕೆಳಗಡೆ 800 ಪಾಯಿಂಟ್ 24,700ವರೆಗೂ ಯಾವುದೇ ಪ್ರಾಬ್ಲಮ್ ಇಲ್ಲ, ರೈಟ್? ಸೊ ಈ ರೀತಿ ಏನು ಮಾಡ್ತಾರೆ, ಸ್ಟ್ರಾಡಲ್ ಕ್ರಿಯೇಟ್ ಮಾಡಿರ್ತಾರೆ ಜನ. ಸೊ ಈ ಈಸಿಲಿ ಮಾರ್ಕೆಟ್ನಲ್ಲಿ ಏನಾದರೂ ತೀಟಾ ಡಿಕೆ ಆಗ್ತಾ ಇದ್ರೆ ನೀಟಾಗಿ ದುಡ್ಡು ಮಾಡೋ ಜನ. ಸೊ ಇದ್ರ ಜೊತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ನೋಡಬೇಕಪ್ಪ ಅಂದರೆ, ಎಸ್ 26,000 ಲೆವೆಲ್ಲಿ 21 ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಾ ಇದ್ದು. ಇದು ನಾನು ಮಾತಾಡೋದು ಅಕ್ಟೋಬರ್ ಸೀರೀಸ್ಗೆ. ಈ ಕಡೆ ಪುಟ್ನಲ್ಲಿ 10 ಲಕ್ಷ ಚಿಲ್ಲರೆ ಇದ್ದಾರೆ. ಇವ್ರನ್ನೂ ಕಂಬೈನ್ ಮಾಡ್ಕೊಂಡ್ರೆ ಎಷ್ಟಾಗ್ಬೋದು ಸರ್? 445 350 ಅಂತ ಇಟ್ಕೊಂಡ್ರೆ ಅರೌಂಡ್ 800 ಕೂಡ ಬರುತ್ತೆ. ಸೊ ಈಗ ನೋಡ್ಕೊಳ್ಳಿ ಸರ್, 25,200ವರೆಗೂ ಕೆಳಗಡೆ ಬಾಟಮ್ನಲ್ಲಿ very nice, and 26,800 on the upper side.
ಓಕೆ, ಈಸಿಲಿ ಥೀಟಾ ಡಿಕೆಯಿಂದ ದುಡ್ಡು ಮಾಡುವಂಥ ಮೆಂಟಾಲಿಟಿ ಜನ, ರೈಟ್? ಸೊ ಈ ರೀತಿ ಜನ ಮಾಡ್ತಾರೆ ಸರ್. ಟ್ರೇಡನ್ನು ನೀವು ಯೂಶಲಿ ಯೂಸ್ ಮಾಡ್ಬೋದು. ಪೇ ಆಫ್ ಗ್ರಾಫ್ ಹಾಕಿ ಚೆಕ್ ಮಾಡ್ಕೊಳ್ಳಿ ಯಾವ ರೀತಿ ದೊಡ್ಡ ಬ್ರಾಡ್ ರೇಂಜ್ ಬರುತ್ತೆ ಅಂತೇಳಿ. ಇದಕ್ಕೆ ಹೆಜ್ ಕೊಟ್ಟಿರಲಿಲ್ಲ ಅಂತ ತಿಳ್ಕೊಳ್ಳೋದು ಸರ್, ಹೆಜ್ಜುಗಳನ್ನ ಕೊಟ್ಟಿರ್ತಾರೆ. ಕೆಲವೊಬ್ರು ಡೇ ಇದ್ದವ್ರು ಏನು ಮಾಡ್ತಾರೆ, ಇದನ್ನು ಕ್ಯಾರಿ ಕೂಡ ಮಾಡಿರ್ತಾರೆ. They know that why the market will be in this range only ಅಂತೇಳಿ. ಓಕೆ, ಇದರ ಪ್ರಕಾರ ನೋಡ್ಕೊಂಡು sir, market is about to hold the range about 26,200 to 25,200 level in the broader perspective. Okay, let us go to the Bank Nifty. Bank ನಿಫ್ಟಿನಲ್ಲಿ ನಾವು ಯಾವ ರೀತಿ ಟ್ರೇಡ್ ಮಾಡಬಹುದು? ಓಕೆ, ಬ್ಯಾಂಕ್ ನಿಫ್ಟಿನೂ ಕೂಡ all time high sir. Okay, all time high ಇದ್ದೀವಿ. ಆ್ಯಂಡ್ ಡೇ ಆ್ಯಂಗಲ್ ಸ್ವಿಚ್ ಮಾಡಿ. Okay, and market shoot up ಆಗಿದೆ, ಹೋಗಿದೆ. I can major support draw ಮಾಡೋದಿಲ್ಲಪ್ಪ ಅಂದರೆ earlier level resistance, that is 53,359. And ಅದಕ್ಕಿಂತ ಮುಂಚೆ ಒಂದಿನ ಮಾರ್ಕೆಟ್ ಎಕ್ಸಾಕ್ಟ್ಲಿ ಇಲ್ಲಿಂದ ರಿಜೆಕ್ಷನ್ ಆಗಿತ್ತು, ನೋಡ್ಕೋಬಹುದು. ಆ್ಯಂಡ್ ಮಾರ್ಕೆಟ್ ಅದನ್ನು ಬ್ರೇಕ್ಔಟ್ ಮಾಡೋದ್ಮೇಲೆ ನಿಂತ್ಕೊಂಡಿಲ್ಲ. ಆಲ್ ಟೈಮ್ ಹೈ 54,000ವರೆಗೂ ಹೋಗಿ ಆಲ್ಮೋಸ್ಟ್ 53,800 ಹತ್ರ ಕ್ಲೋಸ್ ಆಗಿದೆ. ಓಕೆ, ಸೊ ಇದಂತೂ ಗೊತ್ತಾಯ್ತು ಮೇಜರಲ್ಲಿ ಈಗ ಈ ರೀತಿ ಕಾಣ್ತದೆ ಮಾರ್ಕೆಟ್ ಅಂತೇಳಿ. ಒಂದು ವೀಕ್ಲಿ ಪರ್ಸ್ಪೆಕ್ಟಿವ್ ನೋಡಿದ್ರೆ ಮಾರ್ಕೆಟ್ನಲ್ಲಿ ಎಸ್ ಒಂದು ದೊಡ್ಡ ರೇಂಜನ್ನು ಕ್ರಿಯೇಟ್ ಮಾಡಿದೆ, ಕಂಪ್ಲೀಟ್ ಮಾರ್ಕೆಟ್ ರಿವರ್ಸ್ ಶೋಕಾಸ್ ಮಾಡ್ತಾ ಇದೆ. ಸೊ ಈ ರೀತಿ ಮಾರ್ಕೆಟ್ ಕ್ರಿಯೇಟ್ ಆಗಿದೆ ನೋಡ್ಕೊಳ್ಳಿ sir. And bank have perform very well this week. So ಈಗ 1 ಅವರ್ ಸ್ವಿಚ್ ಮಾಡಿ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ನ ಡ್ರಾ ಮಾಡೋಣ, ಟ್ರೆಂಡ್ ಲೈನ್ ಡ್ರಾ ಮಾಡೋಣ, ಅದ್ರ ಪ್ರಕಾರ ಥಿಂಕ್ ಮಾಡೋಣ ಮಾರ್ಕೆಟ್ ಏನೇನು ಕ್ರಿಯೇಟ್ ಮಾಡ್ಬೋದು. ಆಸ್ ಆಫ್ ನಾವು ಟ್ರೆಂಡ್ ಲೈನ್ ಡ್ರಾ ಮಾಡಿದ ಪ್ರಕಾರ yes, this is a major support, ಸ್ವಲ್ಪ ಕ್ರೂಡ್ ಆಗಿದ್ರು ಕೂಡ ಕರೆಕ್ಟ್ ಆಗಿದೆ. ಓಕೆ, ಆ್ಯಂಡ್ ಮೇಜರ್ ರೆಸಿಸ್ಟೆನ್ಸ್ ಕೂಡ ಡ್ರಾ ಮಾಡೋಣ ಅಬೌಟ್ this one. Okay, ಯಾವ ರೀತಿ ಮಾಡೋಣ? Trend line Fibonacci trend extension use ಮಾಡೋಣ, 1 and 2 and 3. ಇದ್ರ ಪ್ರಕಾರ ಮಾರ್ಕೆಟ್ನಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಕಾಯ್ತಾ ಇರೋದು 54,200 ಲೆವೆಲ್. ಓಕೆ, ಇದನ್ನು ಡ್ರಾ ಮಾಡೋಣ. This is a where market is about to hold. Okay, 54,200 level. Okay, ಈಗ ನೆಕ್ಸ್ಟ್ ಲೆವೆಲಲ್ಲಿ ಏನು ಮಾಡೋಣ? In case market gap up gap down open ಮಾಡ್ಬೋದು ಅನ್ನೋದ್ರ ಬಗ್ಗೆ ಚಿಂತೆ ಮಾಡೋಣ. ಇವಾಗ 15 ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಗೊತ್ತಾಗುತ್ತೆ. What is this important point? Okay, so ಸದ್ಯದ ಮಟ್ಟಿಗೆ ಟ್ರೆಂಡ್ ಲೈನ್ ನೋಡೋಣ. ಇದನ್ನೇನು ಅಂತೀವಿ ಅಂದರೆ trend resistance trend line. Okay, this one you can see resistance trend line. Okay, market ಏನಾಗಿದೆ ಸರ್, ಇದನ್ನ ಬ್ರೇಕ್ಔಟ್ ಮಾಡಿ ಹೋಗಿದೆ. ಓಕೆ, ಸೊ ಕ್ರೂಡ್ ಆಗಿದ್ರು ಕರೆಕ್ಟ್ ಆಗಿದೆ. So this one in case market 54,000ಗೆ exactly open ಆಗಿದೆ. ಓಕೆ, ಓಪನ್ ಆಗಿಬಿಟ್ಟು ಮಾರ್ಕೆಟ್ ಸೆಲ್ ಆಫ್ ಆಗಿದೆ. ಈ ಜಾಗದಲ್ಲಿ ಸಿಗ್ತಾ ಇದೆ ನಮಗೆ. ಯಾವುದಪ್ಪ ಲೆವೆಲ್? 53,800 ಲೆವೆಲ್. ಓಕೆ, ಅದನ್ನು ನೀಟಾಗಿ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡಿ. This is 53,800 level. Okay, why earlier level resistance. Okay, ನಾವು it become like breakout ಆದಮೇಲೆ ಸಪೋರ್ಟ್ ಥರ ವರ್ಕ್ ಮಾಡುತ್ತೆ. ಸೊ ಮಾರ್ಕೆಟ್ ಇನ್ ಕೇಸ್ ಏನಾದರೂ ವಾಪಸ್ ಇಲ್ಲಿ ಬಂದರೆ ಟ್ರೇಡ್ ಬಾಯಿಂಗ್ ಸಿಗುತ್ತೆ ಅನ್ನೋ ಚಾನ್ಸಸ್ ಕೂಡ ಇದೆ. ಓಕೆ, ಅದ್ರ ಜೊತೆ ಇನ್ನೊಂದು ಆ್ಯಂಗಲ್ ಥಿಂಕ್ ಏನು ಮಾಡ್ಬೋದು ಸರ್? ಸಿಂಪಲ್ ಆಗಿ ಒಂದು ನೀವು ಫಿಬೋನಸಿ ಯೂಸ್ ಮಾಡ್ಬೋದು. Okay, see this one Fibonacci retracement. Okay, turning ಪಾಯಿಂಟ್ಸ್ಗಳಿಂದ 5 ನಿಮಿಷ ಹಾಕ್ತೀನಿ. So this is a turning point 1 2 here. Okay, ನಾನೇನು ಮಾಡ್ತೀನಿ, ಇದಕ್ಕೆ ಎಲ್ಲ ಫಿಬೋನಸಿ ಲೆವೆಲ್ಸ್ ಹಾಕ್ತೀನಿ. As of now this one 38.2 50% ಲೆವೆಲಲ್ಲಿ ಬರುತ್ತೆ ಈ ಸಪೋರ್ಟ್ ಕೂಡ. And earlier level of resistance turn to support. So 53,800 going to be making a major role play here.
ಓಕೆ, ಸೊ ಇದ್ರ ಪ್ರಕಾರ ಗೊತ್ತಾಯಿತು ಮೇಜರ್ ಸಪೋರ್ಟ್ ನಮಗೆ 53,800 ಹತ್ರ ಇದೆ. ಓಕೆ, ಏನು ಮಾಡೋಣ ಸರ್? ಮಾರ್ಕೆಟ್ ಇಲ್ಲಿ in case gap down open ಆದರೂ ಕೂಡ ಇಲ್ಲಿ ಬಾಯಿಂಗ್ ಅಪರ್ಚುನಿಟಿ ಕ್ರಿಯೇಟ್ ಆಗೋ ಚಾನ್ಸ್ ಇದೆ ಅಥವಾ ರೇಂಜಲ್ಲಿ ಇರುವ ಸಾಧ್ಯತೆ ಹೆವಿ ಇದೆ. That is 54,100 like 53,800. So 300 point ರೇಂಜ್ನ create ಮಾಡ್ಕೋಬಹುದು. Possibility number 1. In case ಮಾರ್ಕೆಟಲ್ಲಿ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದ್ರೆ 54,200, ನಾವು ನೀವು ಈಗ ರೆಸಿಸ್ಟೆನ್ಸ್ ಡ್ರಾ ಮಾಡಿದ್ವಿ ಅದ್ರ ಪ್ರಕಾರ. ಸೊ ಯೂಶಲಿ ಮಾರ್ಕೆಟ್ ಏನು ಮಾಡುತ್ತೆ, ರೌಂಡ್ ನಂಬರ್ ಸೈಕಾಲಜಿನ ದಾಟಿದಂಗೆ ತೋರಿಸಿ ಎಲ್ಲರನ್ನ ಬೈ ಮಾಡಲಿಕ್ಕೆ ಹೇಳ್ಬಿಟ್ಟು ಆಮೇಲೆ ಈ ದೊಡ್ಡ ರೆಡ್ ಕ್ಯಾಂಡಲ್ ಆಗಿ ಕಂಟಿನ್ಯೂಸ್ ಸೆಲ್ ಆಫ್ ಆಗುತ್ತೆ. ನಾವೇನು ಮಾಡೋಣ, ಸಿಂಪ್ಲಿ ಡೇ ಲೋ ಬ್ರೇಕ್ ಆಗುವಾಗ ಸ್ಮಾಲ್ SL ತೊಗೊಂಡು ಟಾರ್ಗೆಟ್ ಮಾಡೋದು 54,000 ಅಥವಾ 53,800 ಲೆವೆಲ್. ಸೊ ಈ ರೀತಿ ಪ್ಲಾನ್ ಹಾಕ್ಬೋದು. ಓಕೆ, ಇನ್ ಕೇಸ್ ಮಾರ್ಕೆಟ್ ಏನಾದರೂ ನಮಗೆ ಫ್ಲಾಟ್ ಆಗಿ 54,000 53,800 ಒಳಗಡೆನೆ ಇದೆ, ಸ್ಟ್ರಾಂಗಲ್ ಸ್ಟ್ರಾಡಲ್ಗಳು ವರ್ಕ್ ಆಗುತ್ತೆ. ಕೆಲವೊಮ್ಮೆ market huge gap down create ಮಾಡಿದೆ ಅಂತ ಲಾಜಿಕಲಿ ಥಿಂಕ್ ಮಾಡಿ ಸರ್. ಸೊ ಲಾಜಿಕಲಿ ಥಿಂಕ್ ಮಾಡಿದ್ರೆ 53,600ಗೆ ಓಪನ್ ಆಗಿದೆ ಅಂತ ತಿಳ್ಕೋಣ. ಸೊ ಮಾರ್ಕೆಟ್ ಯಾವ ಪ್ರಮಾಣ ಸರಿ? Okay, see this one, almost 61.8 ಲೆವೆಲ್ನ market break ಆಗ್ಲಿಕ್ಕೆ ಬಂದಿರ್ತದೆ. So 53,600 market break down ಆದರೆ ನೀವು ಏನು ಮಾಡ್ತೀರಿ? ಸೆಲ್ ಮಾಡಕ್ಕೆ ಹೋಗುತ್ತೀರಾ? ಲೋವರ್ ಹೈ ಮಾಡಿದ್ರೆ yes, but it is good be cautious because market ಇಲ್ಲಿ ಭಾಳಷ್ಟು ನಿಂತ್ಕೊಂಡ್ಬಿಟ್ಟು ಆಮೇಲೆ ಈ ಲೆವೆಲ್ನ ಬ್ರೇಕ್ಔಟ್ ಮಾಡಿದಂದರೆ ಸೊ ಆಬ್ವಿಯಸ್ಲಿ ಇಲ್ಲಿ ಬಯರ್ ಇದ್ದಾರೆ, ಸೆಲ್ಲರ್ಸ್ ಅಟ್ಯಾಕ್ ಇರುತ್ತೆ, ಕಂಟಿನ್ಯೂಸ್ಲಿ ಮಾರ್ಕೆಟ್ ಏನಾಗುತ್ತೆ ರೇಂಜ್ ಒಳಗಡೆ ಇರುತ್ತೆ, ಅಪಚಿ ಆಗೋ ಚಾನ್ಸಸ್ ಕೂಡ ಹೆವಿ ಇರುತ್ತೆ. Be careful here. So ಈ ರೀತಿ ಥಿಂಕ್ ಮಾಡ್ತೀರಿ as using the Fibonacci level in case gap down huge ಕೂಡ ಆದರೆ. ಓಕೆ, ಫ್ಲಾಟ್ ಓಪನ್ ಆದರೆ ಅಂತ ಡಿಸ್ಕಷನ್ ಮಾಡಿದ್ವಿ, ರೇಂಜ್ಗಳನ್ನ ಕನ್ಫರ್ಮ್ ಮಾಡ್ಕೊಂಡಿದ್ವಿ. ಎಸ್, ಮಾರ್ಕೆಟ್ನಲ್ಲಿ ವ್ಯಾಲ್ಯೂ ಏರಿಯಾ ಅಲ್ಲಿದೆ ಅಂತ ನಾವು ಕನ್ಫರ್ಮ್ ಮಾಡಿದ್ವಿ. 53,700 ಕೆಳಗಡೆ ಟಿಲ್ 53,400 ಒಳಗೆ ರೇಂಜ್ ಒಳಗೆ ಟ್ರೇಡ್ ಮಾಡ್ಬೋದು. ಎಸ್, ಇಲ್ಲಿ ಸಿಕ್ಕರೆ ಈ ರೇಂಜ್ ಒಳಗೆ ಟ್ರೇಡ್ ಮಾಡ್ಬೋದು. ಇನ್ ಕೇಸ್ ಮಾರ್ಕೆಟ್ನಲ್ಲಿ ನಮಗೆ ಫ್ಲಾಟ್ ಆಗಿ ಓಪನ್ ಕೊಟ್ಟರು ಕೂಡ ಈಸಿ ಇಲ್ಲ, ಮೇಜರ್ ರೆಸಿಸ್ಟೆನ್ಸ್ ಕೂಡ ಇದೆ. ತಿಳ್ಕೊಳ್ಳೋಣ, ಮಾರ್ಕೆಟ್ ಇನ್ ಕೇಸ್ ಏನಾದರೂ 54,000 ಮೇಲೆಗಡೆ ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಇದೆ, ಇದೇ ರೀತಿ ಮೊನ್ನೆ ಮಾಡ್ದಂಗೆ ಸಿಚುವೇಶನ್ ಈ ರೀತಿ ಹೈಯರ್ ಲೋ ಕ್ರಿಯೇಷನ್ ಸಿಗ್ತಾ ಇದ್ರೆ ನಾವು ಈಸಿ ಸೆಟಪ್ ಇಲ್ಲಿ ಕ್ರಿಯೇಟ್ ಮಾಡ್ಕೋಬೋದು. ಇಲ್ಲ ಹ್ಯೂಜ್ ಗ್ಯಾಪ್ ಅಪ್ ಆದರೆ ಸೆಲ್ ಆಫ್ ಆಗೋ ಚಾನ್ಸ್ ಇರುತ್ತೆ, ಅದನ್ನು ನಾವು ಅಪರ್ಚುನಿಟಿಯಾಗಿ ಎನ್ಕ್ಯಾಶ್ ಮಾಡ್ಬೋದು. But as of now no new good news and ADRಗಳು ಕೂಡ ಇಂಡಿಯನ್ ಮಾರ್ಕೆಟ್ಗಿಂತ ಕಂಪೇರಿಟಿವ್ಲಿ ಕಡಿಮೆ ಕ್ಲೋಸ್ ಆಗಿರೋ ಪ್ರಕಾರ we expect a sideways price action per ಸೋಮವಾರ ಅಥವಾ ಮಂಗಳವಾರ. Okay, let's go to option chain, what it actually indicates. So option chain ಪ್ರಕಾರ ನಮಗೆ ಕಾಣ್ತಾ ಇರೋದು ಮೇಜರ್ ಸಪೋರ್ಟ್ ಇರೋದು 53,500 at the bottom. Okay, ಇದು ಪುಟ್ ಸೈಡ್ನಲ್ಲಿ. ಓಕೆ, ಕೆಳಗಡೆ ಆಯಿತು ಸರ್, ಮೇಲ್ಗಡೆ 54,000 ಒಂದು ರೌಂಡ್ ನಂಬರ್ ಸೈಕಾಲಜಿ ಕೂಡ ಇದೆ, ಅಲ್ಲಿ 23 ಲಕ್ಷನ ಕಾಲ್ ರೇಟಿಂಗ್ ಇದ್ದಾರೆ. ಇದನ್ನು ಬೈ ಮಿಸ್ಟೇಕ್ ದಾಟಿದೆ ಅಂತ ತಿಳ್ಕೊಂಡ್ರು ಕೂಡ ನೀವು ತಿಳ್ಕೊಳ್ಳಿ ಸರ್, 5 ಲಕ್ಷ, 6 ಲಕ್ಷ, 4 ಲಕ್ಷ ಯಾವುದೇ ರೀತಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇಲ್ಲ. Direct you can go till 54,500 provided ಮಾರ್ಕೆಟ್ನಲ್ಲಿ ಒಂದು ಮೇಜರ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ನಾವು ಡ್ರಾ ಮಾಡಿದ್ದು 54,200. ಓಕೆ, ಇನ್ ಕೇಸ್ ಮಾರ್ಕೆಟ್ ಏನಾದರೂ 53,500ನ ಮಾರ್ಕೆಟ್ ಬ್ರೀಚ್ ಆಗಿದೆ ಅಂದರೂ ಕೂಡ ಎಸ್ ಇಯರ್ ಮಾರ್ಕೆಟ್ನಲ್ಲಿ ಈ ರೇಂಜ್ ಒಳಗಡೆ ಬೀಳುತ್ತೆ. Because market earlier range 53,300ನ technically breakout ಮಾಡಿದ್ರಿಂದ ಅಲ್ಲಿ ಬಯರ್ ಇದ್ದಾರೆ.
So market will be in the fighting ಮೋಡಲ್ಲಿ sideways price action creation ಮಾಡುವ ಚಾನ್ಸಸ್ ಇದೆ. ಸೊ ಓವರ್ ಆಲ್ ಓಪನ್ ಇಂಟ್ರೆಸ್ಟ್ ಕೂಡ ನೋಡಿದ್ರು ಗೊತ್ತಾಗೋದೇನಪ್ಪ ಅಂದರೆ, yes, you can have a price action of side way. Okay, be careful, provided value ಏರಿಯಾದಲ್ಲಿ ಟ್ರೇಡ್ ಮಾಡ್ಲಿಕ್ಕೆ ನೋಡ್ತೀರಿ. ವ್ಯಾಲ್ಯೂ ಏರಿಯಾ ಅಂದರೆ 53,800 ಮೇಲೆ ಕೆಳಗಡೆ. ಓಕೆ, ಇದ್ರ ಮೇಲೆಗಡೆ, ಎಸ್, ಇದ್ರ ಕೆಳಗಡೆ ಆಸ್ಪಾಸ್. ಓಕೆ, ಈ ರೀತಿ ಪ್ಲಾನ್ ಹಾಕ್ಬೋದು. So let us go to Fin Nifty. ಯಾವ ರೀತಿ ನೀವು ಥಿಂಕ್ ಮಾಡ್ತೀರಿ ಫಿನ್ ನಿಫ್ಟಿ ಒಳಗಡೆ? Fin Nifty is also somewhat like ನಿಮ್ಗೆ BANK NIFTY ಥರ ಕಾಣುತ್ತೆ, ದೊಡ್ಡ ಡಿಫ್ರೆನ್ಸ್ ಏನಿಲ್ಲ. Only one thing is that ಸ್ವಲ್ಪ ಈ ಫೈನಾನ್ಷಿಯಲ್ ಸ್ಟಾಕ್ಸ್ಗಳು ಇದರೊಳಗಡೆ ಆಡೆಡ್ ಇದೆ. ಸೊ ಏನು ಮಾಡೋಣ, ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ಗಳು ಅದೇ ರೀತಿ ಇದೆ. ಆ್ಯಂಡ್ ಈ ಸಲ ಈ ರೀತಿ ಡಿಸ್ಕಷನ್ ಕೂಡ ಮಾಡಿದ್ವಿ ನಿಮಗೆ. ಸೊ ಸೈಡ್ವೇಸ್ ಪ್ರೈಸ್ ಆಕ್ಷನ್ ಈ ರೀತಿ ಆಗಿದೆ, ಆಮೇಲೆ ಬ್ರೇಕ್ಔಟ್ ಆಗಿದೆ. ಸಿ, ಸೈಡ್ವೇಸ್ ಪ್ರೈಸ್ ಆಕ್ಷನ್ ಆಗಿದೆ, ಆಮೇಲೆ ಬ್ರೇಕ್ಔಟ್ ಆಗಿದೆ. Why not sir? ಈ ರೀತಿ ಪ್ರತಿ ರ್ಯಾಲಿಗೆ ಮಾರ್ಕೆಟ್ ನಿಂತ್ಕೊಳ್ತಿದಲ್ಲ, ಈಗ ಕೂಡ ಯಾಕೆ ನಿಂತ್ಕೋಬಾರದು ಅನ್ನುವ ಕ್ವಶನ್ ಮಾರ್ಕ್ ನಿಮಗೆ ಬರಬೇಕು. Because ಪ್ರತಿ ಒಂದು ರ್ಯಾಲಿ ಮುಂಚೆ ಏನಾಗುತ್ತೆ, ಮಾರ್ಕೆಟ್ನಲ್ಲಿ ಅಕ್ಯುಮುಲೇಷನ್ ಆಗುತ್ತೆ. ಓಕೆ, ಈಗ ಓಪನಿಂಗ್ ಏನಾಗಬಹುದು ಅನ್ನೋದ್ ಮೇಲೆ ಥಿಂಕ್ ಮಾಡೋಣ. ಎಸ್, ಮಾರ್ಕೆಟ್ನ ಏನು ಮಾಡೋಣ, ಸ್ವಿಚ್ಲಿ 15 ಮಿನಿಟ್ ಸ್ವಿಚ್ ಮಾಡೋಣ. ಓಕೆ, ಸೊ ಈಗ ಸದ್ಯದ ಮಟ್ಟಿಗೆ ನಮಗೆ ಗೊತ್ತಿರೋದು ಮೇಜರ್ ಬ್ರೇಕ್ಔಟ್ ಆಗಿರೋದು ಯಾವ ಲೆವೆಲ್ ಅಪ್ಪ ಇದು, that is this one, 24,000, okay, 700 level. Okay, and major market rejection ಆಗಿ ನಿಂತ್ಕೊಂಡಿರೋ ಲೆವೆಲ್ ಯಾವುದಪ್ಪ, 24,921. ಓಕೆ, 25,000 ತಿಳ್ಕೊಂಡ್ರು ಅಡ್ಡಿ ಇಲ್ಲ. ಓಕೆ, ಸೊ ಈಗ ಏನು ಮಾಡೋಣ, ಮಾರ್ಕೆಟ್ ಇಲ್ಲಿ ಓಪನಿಂಗ್ ಎಲ್ಲ ಆಗುತ್ತೆ, ರೇಂಜ್ ಒಳಗೆ ಓಪನ್ ಆದರೆ ತಿಳ್ಕೊಂಡ್ಬಿಡಿ sir, 25,000 is upper level, 24,700 bottom level. Range trading work ಆಗುತ್ತೆ. ನೀವು ಹೆಂಗೆ ನೀವು ಬ್ಯಾಕ್ಗ್ರೌಂಡಲ್ಲಿ ನೋಡಿದ್ರಲ್ಲ ಅದೇ ರೀತಿ. ಓಕೆ, ಎಸ್, ಮಾರ್ಕೆಟ್ ಏನಾಗಿದೆ, ಹ್ಯೂಜ್ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದೆ ಅಂತ ತಿಳ್ಕೊಳ್ಳೋಣ. ಲೈಕ್ 25,000 ಮೇಲೆ ನಿಂತ್ಕೊಂಡಿದೆ. ಓಕೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ಒಂದು ರಾಲಿ ಸಿಗ್ಬೋದು, ಪ್ರೊವೈಡೆಡ್ ಇಲ್ಲಿ ನೀವು ಓಪನ್ ಇಂಟ್ರೆಸ್ಟ್ ಕೂಡ ಅನಾಲಿಸಿಸ್ ಮಾಡ್ತಾರೆ at the same time. Because market ಇದೇ ರೀತಿ ಒಂದೇ ಸ್ಟ್ರೇಟ್ ಲೈನ್ ಹೋಗಲಿಕ್ಕೆ ಅಲ್ಲಿ ಯಾರಾದರೂ ನ್ಯೂ ಬಯರ್ಸ್ ಹೈ ಪ್ರೈಸ್ ಕೊಟ್ಟು ಬೈ ಮಾಡ್ಲಿಕ್ಕೆ ಬರಲೇಬೇಕಲ್ಲ. Okay, let's see this one. In case huge gap up ಆದರೆ ರೆಡ್ ಕಾಮನ್ ಆಗಿ ಇಲ್ಲಿ ನಿಂತ್ಕೊಳ್ಳೋದು. ಓಕೆ, ಇನ್ ಕೇಸ್ ಫ್ಲಾಟ್ ಆಗಿ ಗ್ಯಾಪ್ ಅಪ್ ಆಗಿದೆ, ನಿಮಗೆ ಬ್ರೇಕ್ಔಟ್ ಸಿಗ್ತಾ ಇದೆ, easy go for 25,100 200 level. Okay, ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದೆ 24,700 ಹತ್ರ ಹತ್ರ. ಸೊ ಒಂದು 100-150 ಪಾಯಿಂಟ್ ದೊಡ್ಡ ಇದಕ್ಕೆ ಡಿಫ್ರೆನ್ಸ್ ಕ್ರಿಯೇಟ್ ಮಾಡೋದಿಲ್ಲ, but you have a earlier level of resistance turn to support. So market again higher low ಮಾಡ್ತಾ ಮಾರ್ಕೆಟ್ ಮೇಲ್ಗಡೆ ಹೋಗ್ಬೋದು. ಆ್ಯಂಡ್ ನೋಡ್ಕೋಬೋದು ಸರ್, ನೀವು ಬುಲ್ ಕಾಲ್ ಸ್ಪ್ರೆಡ್ ಕ್ರಿಯೇಟ್ ಮಾಡ್ಕೋಬೋದು for this target. Yes, you can do that. Yes, market ಇದರೊಳಗಡೆ ಇದ್ದರೆ ಸ್ಟ್ರಾಂಗಲ್ ಕೂಡ ಕ್ರಿಯೇಟ್ ಮಾಡ್ಕೋಬೋದು ಅಥವಾ ಸ್ಟ್ರಾಡಲ್ ಕೂಡ ಕ್ರಿಯೇಟ್ ಮಾಡ್ಬೋದು. Round number psychology, that is 24,800. Okay, yes, market in case ಏನಾದ್ರು 24,700 ಕೂಡ ಬ್ರೇಕ್ ಡೌನ್ ಮಾಡಿದೆ ಅಂದರೂ ಕೂಡ ಈಸಿ ಇಲ್ಲ, ನೋಡ್ಕೋಬೋದು. ಹ್ಯೂಜ್ ಪ್ರೈಸ್ ಆಕ್ಷನ್ ಬೈಯಿಂಗ್ ಆಗಿ ಮೇಲ್ಗಡೆ ಹೋಗಿದ್ದದೆ. ಸೊ ಮಾರ್ಕೆಟ್ ಅಪಚ್ಚಿ ಆಗೋ ಚಾನ್ಸಸ್ ಕೂಡ ಇಲ್ಲಿ ಹೆವಿ ಇದೆ. ಸೊ ಪುಟ್ ಬೈಯಿಂಗ್ ಕೂಡ ಸ್ವಲ್ಪ ಕಷ್ಟ ಇದೆ ಅನ್ನೋದು ಪಾಯಿಂಟ್ ನಾನು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಫೈನ್ then ಇದರೊಳಗಡೆ ನಾವೇನು ಮಾಡಿದ್ವಿ, ಎಲ್ಲ ಆ್ಯಂಗಲಲ್ಲಿ ಡಿಸ್ಕಷನ್ ಮಾಡಿದ್ವಿ, flat, gap up, gap down. Okay, let's go to option chain. ಹೆಂಗಿದ್ರು ಮಂಗಳವಾರ ಎಕ್ಸ್ಪೈರ್ ಇದೆ, ಸೊ ಮಂತ್ಲಿ ಎಕ್ಸ್ಪೈರಿ ಕೂಡ ಆಗ್ತದೆ ಇದ್ರೊಳಗಡೆ.
ಸೊ ನೋಡೋಣ ಸರ್, 24,700ನಲ್ಲಿ 2 ಲಕ್ಷ 2 ಲಕ್ಷ. ಓಕೆ, ಮೇಜರ್ ಸಪೋರ್ಟ್ ಕಾಣ್ತಾರೆ 24,600. So earlier level of major technical support sir. Okay, ಇದನ್ನು ಈಸಿಲಿ ಬ್ರೇಕ್ ಮಾಡೋ ಚಾನ್ಸ್ ಇಲ್ಲ. ಸೊ ಇನ್ ಕೇಸ್ 24,700 ಕೆಳಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದ್ದಾರೆ, ಸೈಡ್ವೇಸ್ ಪ್ರೈಸ್ ಆಕ್ಷನ್ ಎಕ್ಸ್ಪೆಕ್ಟೇಷನ್ ಮಾಡಿ, because 24,600ನಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಓಕೆ, ಅಪ್ಪರ್ ಸೈಡ್ನಲ್ಲಿ ನೋಡ್ಕೊಳ್ಳಿ sir, round number psychology 25,000 and technical ಪ್ರಕಾರ ಮಾರ್ಕೆಟ್ 24,930 ಮ್ಯಾಕ್ಸಿಮಮ್ ಹೋಗಿ ಅಲ್ಲಿಂದ ರಿಜೆಕ್ಷನ್ ಆಗಿದ್ದದೆ. ಸೊ ನಮ್ಗೆ ಗೊತ್ತಾಗೋದೇನಪ್ಪ ಅಂದರೆ ಎಸ್, ಮಾರ್ಕೆಟ್ನಲ್ಲಿ ಇಲ್ಲಿ ಮೇಜರ್ ಸೆಲ್ಲರ್ಸ್ ಇದ್ದಾರೆ 25,000 ಲೆವೆಲಲ್ಲಿ. ಸೊ ಇದನ್ನು ಮಾರ್ಕೆಟ್ ಬ್ರೇಕ್ ಡೌನ್ ಆಗೋದು ಚಾನ್ಸಸ್ ಕಡಿಮೆ ಇದೆ. ಸೊ ಹೈಯೆಸ್ಟ್ ಚಾನ್ಸ್ ಇದೆ market could be acting 24,600ದಿಂದ 25,000 ಒಳಗಡೆ ಇರುವ ಚಾನ್ಸ್ ಇದೆ. This is a 400 range. So ಅದಕ್ಕೆ ನಾವು ಮಾಡೋ ಕೆಲಸ ಈಸಿ, 24,500 40 ರೂಪಾಯಿ ಇದೆ ಸೆಲ್ ಮಾಡ್ಬೋದು. ಆ್ಯಂಡ್ ಈ ಕಡೆ ಮೇಲ್ಗಡೆ ಇರುವ ಒಂದಿಷ್ಟು ಕಾಲ್ಗಳನ್ನ ಸೆಲ್ ಮಾಡಿ ಅಡ್ಜಸ್ಟ್ ಮಾಡ್ತಾ ಮಾಡ್ತಾ ಕೂತ್ಕೊಂಡ್ರೆ ಸ್ಟ್ರಾಂಗಲಿಂದ ಈಸಿಲಿ ದುಡ್ಡಾಗೋ ಚಾನ್ಸಸ್ ಇದೆ. Use it carefully. Okay, so ಎಲ್ಲ ಆ್ಯಂಗಲಲ್ಲಿ ಡಿಸ್ಕಷನ್ ಮಾಡಿದ್ದೀವಿ, ಒಳಗಡೆ ನಿಫ್ಟಿ ಒಳಗಡೆ, BANK NIFTY ಒಳಗಡೆ, ಫಿನ್ ನಿಫ್ಟಿ ಒಳಗಡೆ. ಓಕೆ, ಇದ್ರೊಳಗಡೆ ಏನೇನೋ ಚೇಂಜಸ್ ಇರುತ್ತೆ ಸರ್ ಅಬೌಟ್ ಲೈಕ್ ಮಾರ್ಕೆಟ್ನಲ್ಲಿ ಈ ರೀತಿ ಸ್ಟ್ರಕ್ಚರ್ ಆಗ್ತಾ ಇದೆ, ಇದನ್ನು ಇಂಟ್ರಾಡೇ ಒಳಗೆ ಅಪಾರ್ಚುನಿಟಿ ಕ್ರಿಯೇಟ್ ಮಾಡ್ಕೋಬೋದು ಅಂತೇಳಿ ಅಂಥ ಥಿಂಗ್ಸ್ಗಳಿದ್ದರೆ. ಆ್ಯಂಡ್ ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಬಗ್ಗೆ ಸ್ವಲ್ಪ ಡೌಟ್ಸ್ ಇರುತ್ತೆ, ಅದ್ರ ಬಗ್ಗೆ ತಿಳ್ಕೊಬೇಕಂದ್ರೆ don't worry, option chain ಅನಾಲಿಸಿಸ್ನ ಲೈವಲ್ಲಿ ಯಾವುದೇ ರೀತಿ ಓಡೋದು ಅಂತ ಪ್ರತಿ ಸಲ ಮಾಡ್ತಾ ಇರ್ತೀವಿ. ಅದರ ಲಿಂಕ್ನ ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಭಾಳಷ್ಟು Playlist ಇದೆ, ನೀವು ಚೆಕ್ಔಟ್ ಮಾಡ್ಬೋದು ಡಿಸ್ಕ್ರಿಪ್ಷನಲ್ಲಿ. ಓಕೆ, ನಿಮಗೇನಾದರೂ ಇಂಪಾರ್ಟೆಂಟ್ ಅಪ್ಡೇಟ್ಸ್ ಬೇಕಾದರೆ ಟೆಲಿಗ್ರಾಮ್ ಲಿಂಕ್ ಇದೆ ಕೆಳಗಡೆ, ಜಾಯ್ನ್ ಆಗ್ತೀರಿ. Watsup ಚಾನಲ್ link ಇದೆ, ಜಾಯ್ನ್ ಆಗ್ತೀರಿ. ಡೌಟ್ಸ್ ಇದ್ದರೆ most of time you can call us and clarify doubts. Yeah, okay, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆಗಿದ್ರೆ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾತ್ರ ಮಾಡೇ ಮಾಡ್ತೀರಿ. Thank you, thank you very much.